ಉನ್ನತ ಪರ್ವತಗಳು, ಕಣಿವೆಗಳು, ಅನೇಕ ನದಿಗಳು ಮತ್ತು ಹಲವು ಪವಿತ್ರ ಕ್ಷೇತ್ರಗಳ ನಾಡಾಗಿರುವ ಉತ್ತರಾಖಂಡ ರಾಜ್ಯವನ್ನು ದೇವಭೂಮಿ ಎಂದು ಕರೆಯುವರು. ಗಂಗೋತ್ರಿ, ಯಮುನೋತ್ರಿ, ಕೇದಾರನಾಥ ಮತ್ತು ಬದ್ರಿನಾಥ ಕ್ಷೇತ್ರಗಳು ಒಟ್ಟಾಗಿ ಚಾರ್ಧಾಮ್ ಎಂದು ಕರೆಯಲ್ಪಡುತ್ತವೆ. ಈ ಚಾರ್ಧಾಮ್ ಯಾತ್ರೆಯ ಸಂದರ್ಭದಲ್ಲಿ Prayag ಎನ್ನುವ ಪದ ಹೆಚ್ಚಾಗಿ ಕೇಳಿಬರುತ್ತದೆ. Prayag ಎಂದರೆ ಸ್ವರ್ಗೀಯ ನದಿಗಳ ಸಂಗಮ ಎಂದರ್ಥ. ಭಾರತಾದ್ಯಂತ ಅನೇಕ ನದಿಗಳ ಪ್ರಮುಖ ಸಂಗಮಗಳನ್ನು ಗುರುತಿಸಿದ್ದಾರೆ. ಅದರಲ್ಲಿ 5 ಸಂಗಮಗಳು ಉತ್ತರಾಖಂಡ ರಾಜ್ಯದಲ್ಲೇ ಇವೆ. ಪ್ರಸಿದ್ಧ ಪಂಚಪ್ರಯಾಗಗಳಲ್ಲಿ ಮೊದಲನೆಯದು ವಿಷ್ಣು ಪ್ರಯಾಗವು ವಿಷ್ಣುಗಂಗಾ ನದಿಯನ್ನು ಡೌಲಿಗಂಗಾ ನದಿ ಸಂಧಿಸುವ ಸ್ಥಳವಾಗಿದೆ. ಈ ಹಂತದ ನಂತರ ಅಲಕಾನಂದ ಎಂದು ಕರೆಯಲಾಗುತ್ತದೆ. ಅದರ ನಂತರ ನಂದಪ್ರಯಾಗ. ನಂದಪ್ರಯಾಗದಲ್ಲಿ ಅಲಕಾನಂದ ಮತ್ತು ನಂದಾಕಿನಿ ನದಿಗಳ ಸಂಗಮ ಸ್ಥಳವಾಗಿದೆ. ಇನ್ನು ಕರ್ಣಪ್ರಯಾಗದಲ್ಲಿ ಪಿಂಡಾರ್ ಹಿಮನದಿಯಿಂದ ಹುಟ್ಟುವ ಪಿಂಡಾರ್ ನದಿಯು ಅಲಕಾನಂದ ನದಿಯೊಂದಿಗೆ ಸೇರುತ್ತದೆ. ರುದ್ರಪ್ರಯಾಗದಲ್ಲಿ ಮಂದಾಕಿನಿ ಮತ್ತು ಅಲಕಾನಂದ ನದಿಯ ಸಂಗಮವಾಗುತ್ತದೆ. ಅಲಕಾನಂದ ನದಿಯು ಭಾಗೀರಥಿಯನ್ನು ಸಂಧಿಸುವ ಸ್ಥಳ ದೇವಪ್ರಯಾಗ. ಸಂಸ್ಕೃತದಲ್ಲಿ ದೇವಪ್ರಯಾಗ ಎಂದರೆ ದೇವರ ಸಂಗಮ ಎಂದರ್ಥ. ದೇವಪ್ರಯಾಗವು ಎರಡು ಸ್ವರ್ಗೀಯ ನದಿಗಳಾದ ಅಲಕಾನಂದ ಮತ್ತು ಭಾಗೀರಥಿಗಳು ವಿಲೀನಗೊಂಡು ಪವಿತ್ರ ಗಂಗೆಯನ್ನು ರೂಪಿಸುವ ಸ್ಥಳವಾಗಿದೆ. ದೇವಪ್ರಯಾಗದಲ್ಲಿ ಭಾಗೀರಥಿ ಮತ್ತು ಅಲಕಾನಂದ ನದಿಗಳ ಸ್ವರ್ಗೀಯ ಸಂಗಮವನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ಏಕೆಂದರೆ ಎರಡೂ ನದಿಗಳು ವಿಭಿನ್ನ ಬಣ್ಣಗಳು ಮತ್ತು ಭಿನ್ನ ಹರಿವಿನ ಮಾದರಿಗಳನ್ನು ಹೊಂದಿದೆ. ಧನ್ಯವಾದ Shringapriya.